ಮೈಸೂರಿನ ಮಾಜಿ ಸಂಸದ ಪೇಪರ್ ತಿಮ್ಮನೋ ಪೇಪರ್ ಇಲೀನೋ ಪ್ರತಾಪ್ ನರೀನೋ ಒಂದು ಮಾತಾಡ್ತಾ ಇದೆ ಸೊ ಫುಲ್ ಹೆಸ್ರು ಗೊತ್ತಿಲ್ಲ ಅದೇನೋ ಅವರು ಪಾಪ ಮಾರ್ಕ್ಸ್ ಕಾರ್ಡಲ್ಲಿ ಪ್ರತಾಪ್ ಸಿಂಹ ಅಂತಿಸ್ಕೊಂಡಿದ್ದಾರೆ ಸಿಂಹ ಅಂದರೆ ಗರ್ಜಿಸ್ಬೇಕು ಬಾಯಿ ಬಡ್ಕೋಬಾರ್ದು ಸೊ ಕಳೆದ ಕೆಲ ದಿನದಿಂದ ಪೇಪರ್ ತಿಮ್ಮ ಅವರು ಬಾಯಿ ಬಡ್ಕೊತಾ ಇದ್ದಾರೆ ಏನಂತ ನಮ್ಮ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಅದೇನೋ ಬಿಚ್ಚಿಡ್ತಾರಂತೆ ಪ್ರತಾಪ್ ತಿಮ್ಮ ಅವರೇ ಯಾಕೆ ನಿಮಗೆ ಬಿ ಫಾರಮ್ ಸಿಗಲಿಲ್ಲ ಮೊನ್ನೆ ಯಾಕೆ ಪಾರ್ಲಿಮೆಂಟಲ್ಲಿ ದೇಶದ್ರೋಹಿಗಳಿಗೆ ಪಾಸ್ ಕೊಟ್ಟ್ರಿ ನಿಮಗೆ ಬಿ ಫಾರ್ಮ್ ತಪ್ಪಕ್ಕೆ ಕಾರಣ ಏನು ಯಾಕೆ ಬಿ ಜೆ ಪಿಯವರು ಡಿನೇ ಮಾಡಿದ್ರು ಎರಡು ಸಾವಿರದ ಏಳರಲ್ಲಿ ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ ಅಂತ ಪುಸ್ತಕ ಬರೆದು ಬಕೆಟ್ ಹಿಡಿದು ಟಿಕೆಟ್ ತೊಗೊಂಡ ನಿಮಗೆ ಯಾಕೆ ಮೋದಿಯವರು ಹತ್ರನೂ ಬಿಟ್ಕೊತಿಲ್ಲ ಪಾಪ ಯುವ ಪ್ರತಿಭೆಗಳು ಅಂತ ನಿಮ್ಮನ್ನೂ ತೇಜಸ್ವಿ ಸೂರ್ಯನ ಗುರುತಿಸ್ತಾ ಇದ್ರು ತೇಜಸ್ವಿ ಸೂರ್ಯ ಅವರು ಡೊನಾಲ್ಡ್ ಟ್ರಂಪ್ ಅವರಿಂದ ಮುಖದ ಮೇಲೆ ಮಂಗಳಾರತಿ ಮಾಡಿಸ್ಕೊಂಡು ಬಂದಿದ್ದಾರೆ ಪಾಪ ಅವ್ರನ್ನೂ ಹೈಕಮಾಂಡ್ ಅವರೆಲ್ಲ ಕರೆದು ಭಾಳ ಬೆಂಡೆದ್ದಂಗಿದ್ದಾರೆ ಅವರು ಯಾಕೋ ಆಚೆ ಬರ್ತಿಲ್ಲ ನೀವು ಟಿಕೆಟ್ ಕಳ್ಕೊಂಡಿರೋ ಬೇಸರದಲ್ಲಿ ಏನೇನೋ ಮಾತಾಡ್ತಿದ್ದೀರಾ ವಿಜೇಂದ್ರಣ್ಣ ಟೀಮು ನಿಮ್ಮನ್ನು ಹತ್ರಕ್ಕೆ ಬಿಡೋಲ್ಲ ಅಶೋಕಣ್ಣ ಕೇರ್ ಮಾಡಲ್ಲ ಯತ್ನಾಳ್ ಅವ್ರಿಗೂ ನಿಮ್ಮನ್ನು ಕಂಡ್ರೆ ಆಗಲ್ಲ ಏನೋ ಸ್ವಲ್ಪ ದಿನ ಹಂಗೆ ಜೊತೆಯಲ್ಲಿ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಪ್ರತಾಪ್ ಸಿಂಹವರೇ ನಿಮ್ಮದು ನೀವು ಬಿಚ್ಕೊಳ್ಳಿ ಬಿಚ್ಚಿಡ್ತೀವಿ ಇಂಥ ಪದಗಳೆಲ್ಲ ಮಾತಾಡಿದ್ರೆ ಬಿಚ್ಚಿಡೋದು ನಿಮ್ಮ ಬಂಡವಾಳ ಬಯಲು ಮಾಡೋದು ನಮಗೂ ಎಷ್ಟೊತ್ತು ಕೆಲಸ ಅಲ್ಲ ಸಂತೋಷ್ ಲಾಡ್ ಸಾಹೇಬ್ರ ಅಚೀವ್ಮೆಂಟು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಅಚೀವ್ಮೆಂಟ್ ನಿಮಗೆ ಗೊತ್ತೇನು ರೀ ಇನ್ನೊಂದು ವಿಚಾರ ಮಾತಾಡ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಿರಿಯಾನಿ ತಿನ್ನೋಕ್ಕೆ ಬರ್ತಾರೆ ಸಿಗಂದೂರು ಬ್ರಿಡ್ಜಿಗೆ ಬರೋಕ್ಕಾಗಲ್ವಾ ಅಂತ ಪ್ರತಾಪ್ ತಿಮ್ಮ ಅವರೇ ಕೆಲಸ ಕಾರ್ಯ ಇಲ್ಲದೆ ನಿಮ್ಮ ಥರ ನಿಮ್ಮ ಥರ ಇರೋರು ಕರೀದೇ ಇದ್ರು ಹೋಗ್ತಾರೆ ಸರ್ವಜ್ಞ ಒಂದು ಮಾತು ಹೇಳ್ತಾರೆ ಕರೆಯದೇ ಬಂದವನು ಕರೆದು ಬರೆದವನು ಕರೆದು ಕೆರೆದಲ್ಲಿ ಒಡೆದಂತೆ ಸರ್ವಜ್ಞ ಅಂತ ಆಹ್ವಾನ ಇಲ್ಲದೆ ಇದ್ದರೂ ಹೋಗೋಕ್ಕೆ ನಾವೇನು ಬಿ ಜೆ ಪಿ ಅವರಲ್ಲ ಸ್ವಾಭಿಮಾನ ಇರೋ ಕಾಂಗ್ರೆಸ್ ಅವರು ಪ್ರತಾಪ್ ಅವರೇ ನಮ್ಮ ಸಾಹೇಬರು ಈ ಸ್ಟೇಟ್ನ ನಡೆಸ್ತಾರೆ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೊಂದು ಗತ್ತಿದೆ ಗಮ್ಮತ್ತಿದೆ ಕೇಂದ್ರದವ್ರು ಒಂದು ಆಹ್ವಾನ ಆದರೂ ಕೊಡಬೇಕು ಸೌಜನ್ಯಕ್ಕೆ ದಿನ ಬರೆದು ಕನ್ ಬಂದ್ಬಿಡಿ ಅಂದರೆ ಒಂದು ಸ್ಟೇಟ್ ಸಿ ಎಮ್ಗೆ ಪ್ರೋಟೋಕಾಲ್ ಇರುತ್ತೆ ನಿಮ್ಮ ಥರ ಓಡಾಡ್ಕೊಂಡು ಇರೋಲ್ಲ ಮತ್ತೊಮ್ಮೆ ಪ್ರತಾಪ್ ತಿಮ್ಮ ಅವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮನ್ನು ಬಹಿರಂಗ ಚರ್ಚೆಗೆ ನಾನು ಕರೀತಿದ್ದೆ ಈಗ ನೀವು ಆ ಸ್ಟೇಟಸಲ್ಲೆಲ್ಲ ಇಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಾರೆ ನಮ್ಮ ಬ್ಲಾಕ್ ಅಧ್ಯಕ್ಷರನ್ನ ಕಳಿಸ್ತೀನಿ ಅವ್ರ ಜೊತೆ ಡಿಬೇಟ್ ಮಾಡಿ ನೀವು ಗೆದ್ದುಬಿಡಿ ಮತ್ತೆ ಸಂತೋಷ್ ಲಾಡ್ ಸಾಹೇಬ್ರ ಹತ್ರ ಪ್ರಿಯಾಂಕ್ ಸಾಹೇಬ್ರ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ ಪಾಪ ಪೇಪರ್ ಅವರು ಆಲ್ರೆಡಿ ನನ್ನ ಮೇಲೆ ಪ್ರೀತಿಗೆ ಎರಡು ಡಿಫಾಮೇಷನ್ ಹಾಕಿದ್ದಾರೆ ಮೋಸ್ಟ್ಲಿ ನಾಳೆ ನಮ್ಮ ಅಡ್ವೊಕೇಟ್ ಹೇಳಿದ್ದೀನಿ ಮೂರನೇ ಡಿಫಾಮೇಶನ್ ಆಗ್ತಾನೆ ಅವನಿಗೆ ಫೈಟ್ ಮಾಡೋ ಯೋಗ್ಯತೆ ಇಲ್ಲ ಅಂತ ಗೆಟ್ ರೆಡಿ ಪ್ರತಾಪ್ ಸಿಂಹ ನಾನು ಫೈಟ್ ಮಾಡಲು ಸಿದ್ಧ ಇದ್ದೇನೆ ಮೂರನೇ ನೋಟಿಸ್ ಕಳಿಸ್ತಾನೆ ಸಿಮ್ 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 ಪ್ರತಾಪ್ ಸಿಂಪ್ ನಾನು ಪ್ರತಾಪ್ ತಿಮ್ಮ ಅಂತ ಇದ್ದೀನಿ ಅಂದರೆ ಗರ್ಜಿಸಿದ್ರೆ ಸಿಂಹ ಅಂತೀವಿ ಬಾಯ್ ಬಡ್ಕೊಂಡ್ರೆ ಬಾಯ್ ಬಡ್ಕೊಂಡ್ರೆ ಅಲ್ವಾ ನಾನು ಪ್ರತಾಪ್ ಸಿಂಹ ಅವ್ರನ್ನ ನರಿ ನಾಯಿ ಅನ್ನೋಕೆ ಇಷ್ಟ ಇಲ್ಲ ನಮಗೆಲ್ಲ ಸಂಪ್ರದಾಯ ಇದೆ ಅವರು ರವಿಕುಮಾರ್ ಅವ್ರ ಥರ ಅಲ್ಲ ನಾವು ಏನು ಎತ್ತಿಕ್ಸಿರೋ ಪಾರ್ಟಿ ಅಂತ ಮಾತಾಡ್ತಿದ್ರು ಪ್ರತಾಪ್ ತಿಮ್ಮ ಅವ್ರನ್ನ ನಾನು ತುಂಬ ಸಲ ಡಿಬೇಟ್ ಕರೆದ್ರೆ ಬರೋದೇ ಇಲ್ಲ ಎರಡು ಡಿಫಾಮೇಶನ್ ಹಾಕಿದ್ದಾರೆ ನನಗೆ ಗೊತ್ತು ನಾಳೆ ನೋಟಿಸ್ ಕಳಿಸ್ತಾರೆ ನಾಳಿದ್ದು ನೋಟಿಸ್ ಕಳಿಸ್ತಾರೆ ರಾಜಕಾರಣದಲ್ಲಿ ಸಹಿಸ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಆದ್ಮೇಲೆ ಪಾಲಿಟಿಕ್ಸ್ಗೆ ಏನಕ್ಕೆ ಬರಬೇಕು ಪ್ರತಾಪ್ ತಿಮ್ಮ ಅವ್ರಿಗೆ ನೀವು ನಾನು ಬೈದಿದ್ದೀರಲ್ಲ ನಾನು ಡಿಫಾಮೇಷನ್ ಹಾಕಿದ್ದೀನಿ ನಿಮ್ಮ ಮೇಲೆ ನಿಮ್ಮಷ್ಟು ಅಭದ್ರತೆ ನನಗಿಲ್ಲ ಸಿಂಹ ಒಟ್ಟ ಮೇಲೆ ಸಿಂಹನೇ ಉಟ್ಬೋದು ಅವರೇ ಗರ್ಜಿಸ್ಬೇಕಲ್ಲ ಏನಾದರೂ ಮಾತಾಡಿದ್ರೆ ಡಿಫಮೇಷನ್ ಡಿಫಮೇಷನ್ ಹಾಕ್ಕೊಳ್ಳಿ ನಾನು ಸಂತೋಷ್ ಲಾಡ್ ಸಾಹೇಬರು ಪ್ರಿಯಾಂಕಾ ಸಾಹೇಬ್ರನ್ನ ಕರ್ಕೊಂಬರ್ತೀನಿ ಪ್ರೊವೈಡೆಡ್ ನಮ್ಮ ಬ್ಲಾಕ್ ಅಧ್ಯಕ್ಷನ ಮುಂದೆ ಗೆಲ್ಲಬೇಕು ಪ್ರತಾಪ್ ತಿಮ್ಮವರು ಸರ್ ತಾವು ಮಾಧ್ಯಮದವ್ರು ಕೇಳಿ ಯಾಕೆ ಬಿ ಫಾರ್ಮ್ ಮಿಸ್ ಆಯ್ತು ಅವ್ರಿಗೆ ರೀಸನ್ ಏನು ಟೂ ತೌಸಂಡ್ ಸೆವೆನಲ್ಲಿ ಪುಸ್ತಕ ಬರೆದು ಬಕೆಟ್ ಹಿಡಿದ್ರು ಸಿಕ್ತು ಯಾಕೆ ಬಿ ಫಾರ್ಮ್ ಮಿಸ್ ಆಯಿತು ರೀಸನ್ ಇರಬೇಕಲ್ಲ ಯಾಕೆ ಏನೂ ಕೆಲಸ ಮಾಡಿರಲಿಲ್ಲ ನನಗೆ ಗೊತ್ತಿಲ್ಲ ನಾನು ಅವ್ರನ್ನ ಅವರು ಏನೇನೋ ಬಿಚ್ಚಿಡ್ತಾರಂತೆ ಯಾರ್ದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರದ್ದು ಪ್ರಿಯಾಂಕ್ ಸರ ಸಾಹೇಬ್ರದು ಪಾಪ ಅವರು ಯಾಕೆ ಮಿಸ್ ಆಯಿತು ಅಂತ ಹೇಳಿ ಅನ್ನೋದು ನಮ್ಮ ಕುತೂಹಲ ಕಾರಣ ಪಾಪ ಒಳ್ಳೇದಾಗಲಿ ಪ್ರತಾಪ್ ತಿಮ್ಮ ಅವರೇ ಥ್ಯಾಂಕ್ ಯು ಸರ್ವಾನ ಕೊಟ್ಟಿದ್ದೀನಿ ಸರ್ ಬಂದು ಬಂದಿರೋದು ಯಾವಾಗ ಒಂದು ದಿನ ಮುಂಚೆ ಅಲ್ಲ ಸರ್ ಈಗ ದೊಡ್ಡ ಸಾವಿರಾರು ಲಕ್ಷಾಂತರ ಜನ ಕರೆಸಿ ಪ್ರೋಗ್ರಾಮ್ ಮಾಡ್ತೀರಿ ಈ ಕಾರ್ಯಕ್ರಮ ರಾಜ್ಯದ ಹಿತಾಸಕ್ತಿ ಕಾರಣಕ್ಕಾಗಿ ಕಳಿಸ್ ಅಟ್ಲೀಸ್ಟ್ ಸಿಎಂ ಹೋಗದೆ ನಾವ್ ಬರಕ್ ಆಗಲ್ಲ ಅಂತ ಕಳ್ಸಬೇಕಲ್ಲ ಯಾರು ಅಧಿಕಾರಿಗಳು ಹೋಗಲ್ಲ ಸಚಿವರು ಹೋಗಲ್ಲ ಅವರು ಇಲ್ಲ ಇಲ್ಲ ನಾವು ಹೋಗ್ಬಾರ್ದು ಅಂತಲ್ಲ ನಮ್ಮನ್ ದೂರ ಇಟ್ಟು ಕಾರ್ಯಕ್ರಮ ಮಾಡ್ಬೇಕು ಕ್ರೆಡಿಟ್ ವಾರ್ಗೆ ಬಿಜೆಪಿ ಅವ್ರು ಬಿದ್ರು ಅವ್ರ ಕ್ರೆಡಿಟ್ ವರ್ಗ ಬಿದ್ದರೆ ಬೀಳಲಿ ನಮ್ಗೆ ಸೌಜನ್ಯ ಇದೆ ಆದರೆ ಪ್ರೋಟೋಕಾಲು ಒಂದು ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಕಾರ್ಯಕ್ರಮ ಇದ್ದರೆ ಮುಖ್ಯಮಂತ್ರಿಗಳು ಹೋಗಿ ಬರೋರು ಒಂದು ಪ್ರೋಟೋಕಾಲ್ ಅವ್ರ ಮೊದಲೇ ಒಂದು ಪೂರ್ವನಿಯೋಜಿತ ಕಾರ್ಯಕ್ರಮ ಇತ್ತು ಆದರೂ ಬಿ ಜೆ ಅವ್ರು ಮಾಡ್ತಿದ್ರೆ ನಾಳೆ ಹಂಗಾದ್ರೆ ನಾವು ಮಾಡೋ ಕಾರ್ಯಕ್ರಮಕ್ಕೆ ಯಾವುದಕ್ಕೂ ಸಂಸದರನ್ನು ಕರೆಯೋದು ಬೇಡವಾ ನಾವು ಬೆಳಗ್ಗೆ ಮಿನಿಮಮ್ ಏಳು ದಿನ ನೋಡಿ ನೀವು ಒಂದು ಎಕ್ಸಾಂಪಲ್ ಹೇಳ್ತೀನಿ ಪ್ರೋಟೋಕಾಲ್ ಏನಿದೆ ಗೊತ್ತಾ ಈಗ ನಮ್ಮಲ್ಲೂ ಒಂದು ಇನ್ವಿಟೇಷನ್ ಪ್ರಿಂಟ್ ಮಾಡ್ತಾರೆ ಆಫೀಸರ್ಸ್ ಏನು ಹೇಳ್ತಾರೆ ಗೊತ್ತಾ ಸರ್ ಸೆವೆನ್ ಡೇಸ್ ಮುಂಚೆ ನಾವು ಅವ್ರಿಗೆ ತಿಳಿಸ್ಬೇಕು ಸಡನ್ನಾಗಿ ತಿಳಿಸಿದ್ರೆ ಬೇಜಾರು ಮಾಡ್ಕೊತಾರೆ ನಮ್ಮದೇ ಸಂಸದರು ಅಧಿಕಾರಿಗಳಿಗೆ ಹೇಳಿದ್ದಾರೆ ರೀ ಎರಡು ದಿನ ಇದ್ದಾಗ ರೀ ಹೇಳ್ತೀರಾ ಮಿನಿಮಮ್ ಸೆವೆನ್ ಡೇಸ್ ಮುಂಚೆ ಹೇಳಿ ಅಂತ ನಾನು ಕ ಮಿನಿಮಮ್ ಏಳು ದಿನ ವೆಯ್ಟಿಂಗ್ ಪೀರಿಯಡ್ ಮೊದಲೇ ಏಳು ದಿನ ಮುಂಚೆನೇ ನನ್ನ ಕ್ಷೇತ್ರದ ಸಂಸದರಿಗೆ ತಿಳಿಸ್ತೀವಿ ಸೌಜನ್ಯಕ್ಕೆ ಅವ್ರು ಬರಲ್ಲ ಅಂದ್ಕೊಳ್ಳಿ ಬರಬೇಕು ಅಂತ ನಾವು ಬಯಸಲ್ಲ ಅನ್ಕೊಳ್ಳಿ ಸೌಜನ್ಯಕ್ಕಾದರೂ ಕರಿಬೇಕಲ್ಲ ಇದು ಫಾಲೋ ಬರಬೇಡಿ ಅಂತೇಳಿ ಯಡಿಯೂರಪ್ಪನವರೇ ಸಿದ್ದರಾಮಯ್ಯ ಫೋನ್ ಮಾಡಿ ಹೇಳಿದ್ದಾರೆ ಅಂತೇಳಿ ಯತ್ನಾಳ್ ಹೇಳ್ತಾ ಇದ ಯತ್ನಾಳ್ವ್ರು ಬಿ ಜೆ ಇದ್ದಾರೆ ಇಂಡಿಪೆಂಡೆಂಟ್ ಅವರು ಯತ್ನಾಳ್ವ್ರು ಈಗ ಇಂಡಿಪೆಂಡೆಂಟ್ ಇದ್ದಾರೆ ಅವ್ರೇನು ಹೊಸ ಪಕ್ಷ ಕಟ್ತಾರಂತೆ ನಿನ್ನೆ ನನಗೆ ಭಾಳ ಖುಷಿ ಆಯ್ತು ಹೊಸ ಪಕ್ಷ ಈಗಲೇ ಮೂರು ಹೋಗಿದೆ ಬಿ ಜೆ ಪಿ ಅವ್ರು ಕಟ್ಟಿದ್ರೆ ನಾಲ್ಕು ದಾರಿಗೆ ಹೋಗುತ್ತೆ ನಾನಂತೂ ಲೈಫ್ ಟೈಮು ಬಿ ಜೆ ಪಿನ ವಿರೋಧ ಪಕ್ಷದಲ್ಲೇ ನೋಡೋಕೆ ಇಷ್ಟಪಡ್ತೀನಿ ಅಶೋಕಣ್ಣ ವಿರೋಧ ಪಕ್ಷದ ನಾಯಕರಾಗಿ ಸ್ವಲ್ಪ ಮಟ್ಟಿಗೆ ಸ್ಯೂಟು ವಿಜೇಂದ್ರವರು ಸ್ವಲ್ಪ ಮಟ್ಟಿಗೆ ಸ್ಯೂಟ್ ಅನ್ನೋದು ನನ್ನ ಅಭಿಪ್ರಾಯ